ನಮಸ್ಕಾರ ಎಲ್ಲರಿಗೂ, welcome to BN Grow. This is Charan. ನಿನ್ನೆ ನಾವು ಅನಾಲಿಸಿಸ್ ಏನು ಮಾಡಿದ್ವಿ, levels ಏನಿತ್ತು, ಇವತ್ತು ಪ್ಯಾಟರ್ನ್ ಮಾರ್ಕೆಟ್ ಹೆಂಗೆ ವರ್ಕ್ ಆಗಿದೆ, ಏನೇನು ಅಪ್ಡೇಟ್ಸ್ ಇತ್ತು ನೋಡೋಣ. ಅದಕ್ಕೂ ಮುಂಚೆ ಒಂದ್ಸಲ ಅನಾಲಿಸಿಸ್ ಪ್ಲೇ ಮಾಡ್ತೀನಿ, ನೋಡ್ಕೊಳ್ಳಿ. ಇಲ್ಲ, ನಾಳೆ ವೀಕೆಂಡ್ ಇರುತ್ತೆ. ಫಸ್ಟ್ ಹಾಫ್ ಮೇಲೆ ಹೋಗಿದೆ ಅಂದರೆ ಸೆಕೆಂಡ್ ಹಾಫ್ ಫಾಲ್ ಆಗುತ್ತೆ, ಫಸ್ಟ್ ಹಾಫ್ ಫಾಲ್ ಆಗಿದೆ ಅಂದರೆ ಸೆಕೆಂಡ್ ಹಾಫ್ ಮೇಲೆ ಹೋಗುತ್ತೆ. ಈ ರೆಸಿಸ್ಟೆನ್ಸ್ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಿದೆ ಅಂದರೆ ಅದು ಹೈ ಕ್ರಾಸ್ ಆಗುವಾಗ ಸಿ ಪ್ಲಾನ್ ಮಾಡ್ಕೊಳ್ಳಿ, ಬೈ ಕಡೆ ಇರ್ಬೋದು. ನಿಮ್ಮ ಅನಾಲಿಸಿಸ್ ನೋಡ್ಕೊಂಡು, ನಿಮ್ಮ ರಿಸ್ಕ್ ನೋಡಿಕೊಂಡು. ಇಲ್ಲ ಈ ಸಪೋರ್ಟ್ ಬ್ರೇಕ್ ಆಗಿದೆ ಅಂದರೆ ರೀಟ್ರೇಸ್ ಮಾಡಿ ಲೋ ಕ್ರಾಸ್ ಆಗುವಾಗ ಪಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಪಿ ಕಡೆ ಪ್ಲಾನ್ ಮಾಡ್ತೀನಿ ಅಂದರೆ 50% ಕ್ವಾಂಟಿಟಿ ಮಾತ್ರ ಮಾಡಿ, ಅಂದರೆ 2 ಲಾಟ್ ಮಾಡೋರು ಒಂದೇ ಲಾಟ್ ಮಾಡಿ, 10 ಮಾಡೋರು 5 ಮಾಡಿ. ಯಾಕಂದರೆ ಡೌನ್ ಟ್ರೆಂಡ್ ಇದು, ಮಾರ್ಕೆಟ್ ಅಪ್ ಟ್ರೆಂಡ್, ಇದು ಡಿಪ್ ಆಗ್ತಾ ಇದೆ ಅಂದರೆ ಮತ್ತೆ ರಿಟರ್ನ್ ಆಗಿ ಸೆಕೆಂಡ್ ಹಾಫ್ ಮೇಲೆ ಹೋಗೋ ಚಾನ್ಸಸ್ ಇರುತ್ತೆ. ಅದಕ್ಕೆ ನೋಡಿಕೊಂಡು ಮಾಡ್ಕೊಳ್ಳಿ. 50% ಕಡೆ ಪಿ, ಸಿ ಕಡೆ ನಾರ್ಮಲ್ ಆಗಿ ಮಾಡ್ಕೊಳ್ಳಿ, TSL ಮತ್ತೆ ಹೋಗಿ. ಇದ್ರ ಒಳಗಡೆ ಏನು ಮಾಡಬೇಡಿ, ನಾವು ಮಾಡಲ್ಲ. ನೀವು ಯಾರಾದರೂ ಮಾಡ್ತೀನಿ ಅಂದರೆ ನಿಮ್ಮ ಇಷ್ಟ, ನೋ ಟ್ರೇಡ್ ಝೋನ್ ಇದ್ದು ಇದ್ರೊಳಗೆ ಟ್ರೇಡ್ ಮಾಡ್ಕೋಬೋದು. ಬೇರೆ ಕ್ಯಾಂಡಲ್ಲು ಇದ್ರ ಕೆಳಗಡೆ ಬಂದಿದೆ ಅಂದರೆ ITM ಮಾತ್ರ ತಗೊಳ್ಳಿ, ಇಲ್ಲಿವರೆಗೂ ಚಾನ್ಸಸ್ ಇದೆ ಪಿ ಕಡೆ ಮಾಡೋಕ್ಕೆ. ಇದ್ರ ಮೇಲೆ ಹೋಗಿ ಅಂದರೆ ಸಿ ತಗೊಳ್ಳಿ, ಮೇಲೆ ಹೋಗೋಕ್ಕೆ ಚಾನ್ಸಸ್ ಇದೆ. ಇದ್ರ ಒಳಗಡೆ ಟ್ರೇಡ್ ಮಾಡಬೇಡಿ. ಓಕೆ, ಇದು ಇಲ್ಲಿಗೆ ಬಂದ ಮೇಲೆ ಮತ್ತೆ ಬೈ ಆಗುತ್ತಾ, ಇದು ಫೈಟ್ ಮಾಡಿ ಬ್ರೇಕ್ ಆಗುತ್ತಾ, ಅದು ಕೇಳಿಸ್ಕೊಂಡ್ರಲ್ಲ. ಇದ್ರ ಮೇಲೆ ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆದರೆ ಹೈ ಕ್ರಾಸ್ ಆಗುವ ಸಿ ಪ್ಲಾನ್ ಮಾಡಿ. ಇದ್ರ ಕೆಳಗಡೆ ಬಂದಿದೆ ಅಂದರೆ 50% ಕ್ವಾಂಟಿಟಿಯಲ್ಲಿ ಪಿ ಕಡೆ ಪ್ಲಾನ್ ಮಾಡ್ಕೊಳ್ಳಿ. ಇದ್ರ ಒಳಗಡೆ ನೋ ಟ್ರೇಡ್ ಝೋನ್ ಅಂತ ಬರೆದಿದ್ವಿ, ನೋ ಟ್ರೇಡ್ ಝೋನ್. ಓಕೆ, ಈಗ ಇದ್ರ ಒಳಗಡೆ ಬಂದು ಟ್ರೇಡ್ ಮಾಡೋರು ಯಾರಾದರೂ ಇದ್ದರೆ ಗೊತ್ತಲ್ಲ, ನನ್ನ ವಾಟ್ಸಪ್ ನಂಬರ್ ತಮ್ಲನಲ್ಲಿರ್ತದೆ, ಸ್ಕ್ರೀನ್ಶಾಟ್ ಹಾಕಿ. ನೀವು ಬೇಡ ಅಂದರೆ ನಾನು ಮಾಡಿದ್ದೀನಿ, ಇಷ್ಟು ಪ್ರಾಫಿಟ್ ಬಂದಿದೆ ನೋಡಿ ಅಂತ. Option buyers. Okay, ಇದು ಬ್ಯಾಂಕ್ ನಿಫ್ಟಿ. ನಿಫ್ಟಿ ನೀವು ಲೆವೆಲ್ಸ್ನೂ ಅಷ್ಟೇ, ನೀವು ಕ್ಲೀನಾಗಿ ನಿಮ್ಮ ಎಷ್ಟು ಝೂಮ್ ಮಾಡೋಕ್ಕೆ ಸಾಧ್ಯನೋ ಅಷ್ಟು ಝೂಮ್ ಮಾಡಿ ನೋಡ್ಕೊಳ್ಳಿ, ಪಿನ್ ಟು ಪಿನ್ ವರ್ಕ್ ಆಗಿರ್ತವೆ. ಓಕೆ, ಇದು ನಮ್ಮ ರೆಸಿಸ್ಟೆನ್ಸ್ ಇತ್ತು. ಇಲ್ಲಿ ನಾನು ಗ್ರೀನ್ ಲೈನ್ ಹಾಕಿದ್ದೆ, ಇದು ನಿನ್ನೆ ಹಾಕಿರೋ ಲೈನ್ ನಿಮ್ಮದ್ರಲ್ಲಿ ಕೂಡ ಇರ್ತದೆ. ಸೇಮ್ ನಂಬರ್ ಚೆಕ್ ಮಾಡ್ಕೋಬೋದು, ಯೂಟ್ಯೂಬಲ್ಲಿ ಇರ್ತದೆ, ತುಂಬ ಕ್ಲಿಯರಾಗಿ ಹೇಳಿದ್ದೆ. ಇದ್ರ ಮೇಲೆ ಸಿ ಪ್ಲಾನ್ ಮಾಡಿ, ಇದ್ರ ಕೆಳಗಡೆ ITM ಮಾತ್ರ ಪಿ ಪ್ಲಾನ್ ಮಾಡಿ, ಇದ್ರ ಒಳಗಡೆ ಏನು ಮಾಡಬೇಡಿ, ನೋ ಟ್ರೇಡ್ ಝೋನ್ ಅಂತ ಬರ್ದಿದ್ವಿ. ಇವಾಗ ಅದನ್ನೇ ತಮ್ಲೈನ್ ಕೂಡ ಹಾಕ್ತೀನಿ ನಾನು. ಓಕೆ, ಪಿ ಯಾವಾಗ ಮಾಡಬೇಕು ಅಂತ ಹೇಳಿದ್ವಿ ಅಂದರೆ ಇದ್ರ ಕೆಳಗಡೆ ಬಂದು ಒಂದು 15 ಮಿನಿಟ್ಸ್ ಕ್ಯಾಂಡಲ್ ಕ್ಲೋಸ್ ಆಗಬೇಕು, ರೀಟ್ರೇಸ್ ಮಾಡಿ ಇದ್ರ ಲೋ ಕ್ರಾಸ್ ಆಗುವಾಗ ಪಿ ತಗೊಳ್ಳಿ ಅಂತ ಹೇಳಿದ್ವಿ. ಇಲ್ಲಿ ಎಂಟ್ರಿ ಇಲ್ಲ, ಈ ಝೋನಿಂದ ಮಾರ್ಕೆಟ್ ಆಚೆ ಬಂದಿಲ್ಲ. ಓಕೆ, ನಾವೇನು ಝೋನ್ ಹಾಕ್ಕೊಟ್ಟಿದ್ವಿ, ಬ್ಯಾಂಕ್ ನಿಫ್ಟಿಗೂ ಸೇಮ್ ಝೋನಲ್ಲಿದೆ, ನಿಫ್ಟಿ ಕೂಡ ಇಲ್ಲಿ ನಿಫ್ಟಿ ಸೇಮ್ ಝೋನಲ್ಲಿದೆ, ಬ್ಯಾಂಕ್ ನಿಫ್ಟಿ ಕೂಡ ನೋಡ್ಕೊಳ್ಳಿ, ಅದು ಕೂಡ ಪರ್ಫೆಕ್ಟ್ ಝೋನಲ್ಲಿದೆ.
ಓಕೆ, ಎಲ್ಲಿ ಹೋಗಿಲ್ಲ, ರೈಟ್? ತುಂಬ ನೀಟಾಗಿ ಅದೇ ಝೋನಲ್ಲಿದೆ. ನಾವೇನು ಅಪ್ಡೇಟ್ ಮಾಡಿದ್ವಿ ತುಂಬ ಸಿಂಪಲ್ ನೋಡ್ಕೊಳ್ಳಿ, ಟೆಲಿಗ್ರಾಮಲ್ಲಿ ತೋರಿಸ್ತೀನಿ ನಾನು. ಇದು ನೋಡ್ಕೊಳ್ಳಿ, ಗುಡ್ ಮಾರ್ನಿಂಗ್. ಓಕೆ, ಇವತ್ತೊಂದು ಗುಡ್ ಮಾರ್ನಿಂಗ್ ಇಲ್ಲಿ ಓದ್ಕೊಳ್ಳಿ. ವೆಯ್ಟ್ ಫಾರ್ ಅವರ್ ಝೋನ್ ಎಷ್ಟು ಗಂಟೆಗೆ? ಬೆಳಿಗ್ಗೆ 6:47. ಓಕೆ, ಇವಾಗ ಮಾರ್ಕೆಟ್ ಮುಗಿದ ಮೇಲೆ ಬಂದು ಹೇಳ್ತಾ ಇಲ್ಲ ನಾನು, ಮಾರ್ಕೆಟ್ ಸ್ಟಾರ್ಟ್ ಆಗೋಕ್ಕೆ ಮುಂಚೆ ಆ ಝೋನು, ಆ ಸೈಡ್ ವಾಸ್ ಮಾರ್ಕೆಟ್ ನಿನ್ನೆ ಹೇಳಿರೋದು, ಅದ್ರದ್ದೇ ಅಪ್ಡೇಟ್ ಬೆಳಿಗ್ಗೆ ಕೊಟ್ಟಿರೋದು. Okay, wait for our zone breakout, use 15 minutes only. ಅಂದರೆ ನಾನು ಝೋನ್ ಬ್ರೇಕ್ ಆಗೋವರೆಗೂ, ಅಪ್ ಆಗಲಿ ಡೌನ್ ಆಗಲಿ ಬ್ರೇಕ್ ಆಗೋವರೆಗೂ ವೆಯ್ಟ್ ಮಾಡಿ, 15 ನಿಮಿಷ ಟೈಮ್ ಫ್ರೇಮ್ ಮಾತ್ರ ಯೂಸ್ ಮಾಡಿ, ಇದ್ರೊಳಗೆ ಟ್ರೇಡ್ ಮಾಡಬೇಡಿ. ಓಕೆ, ಎಷ್ಟು ಪರ್ಫೆಕ್ಟಾಗಿ ವರ್ಕ್ ಆಗಿದೆ ಝೋನು ಹೋಗಿ ಚೆಕ್ ಮಾಡ್ಕೊಳ್ಳಿ ನೀವು. ಓಕೆ ಓಕೆ, ಈಗ ಇವತ್ತಿಂದ ಆಗೋಯ್ತು. ಮಂಡೇ ಏನು ಮಾಡೋಣ? ತುಂಬ ಸಿಂಪಲ್, ಏನೂ ಮಾಡಬೇಡಿ. ಮಂಡೇ 9:30ವರೆಗೂ 9:30 ಸೈಡಲ್ಲಿ ಬರೆಯೋಣ, ಯಾಕಂದರೆ ಮತ್ತೆ ಮಂಡೇ ತಮ್ಲೇನ್ಗೆ ಆಗ್ತದೆ, ರೈಟ್? 9:30ವರೆಗೂ ಏನು ಮಾಡಬೇಡಿ. ಒಂದು 15 ನಿಮಿಷ ಕ್ಯಾಂಡಲ್ ಕ್ಲೋಸ್ ಆಗಲಿ. ಅದು 15 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಮೇಲೆ ಬಂದು ಕ್ಲೋಸ್ ಆಗಿದೆ ಅಂದರೆ ಆ ಕ್ಯಾಂಡಲ್ ಹೈ ಕ್ರಾಸ್ ಆಗುವಾಗ ಬೈ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು. ಇಲ್ಲ ಫಸ್ಟ್ 15 ಮಿನಿಟ್ಸ್ ಕ್ಯಾಂಡಲ್ ಇದ್ರ ಕೆಳಗಡೆ ಬಂದು ಕ್ಲೋಸ್ ಆಗಿದೆ ಅಂದರೆ ಇದ್ರ ಲೋ ಕ್ರಾಸ್ ಆಗುವಾಗ PE by ಮಾಡ್ಕೊಳ್ಳಿ, 50% ಕ್ವಾಂಟಿಟಿ ಅಷ್ಟೇ. ಅದು ಕೂಡ ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ ನೋಡ್ಕೊಂಡು. ಓಕೆ, ನೀಟಾಗಿ ಬರೆಯೋಣ, ಮತ್ತೆ ಯೂಸ್ ಆಗ್ತದೆ ನಮಗೆ. PE plan ಮಾಡ್ಕೊಳ್ಳಿ, ಅದು ಕೂಡ 50% ಕ್ವಾಂಟಿಟಿ ಅಷ್ಟೇ. PE ಕಡೆ, C ಕಡೆ ನೀವು ನಾರ್ಮಲಾಗಿ ಮಾಡ್ಕೊಳ್ಳಿ. ಓಕೆ, ಲೆವೆಲ್ಸ್ ಏನು ಚೇಂಜ್ ಆಗಲ್ಲ, ಅನಾಲಿಸಿಸ್ ಏನು ಚೇಂಜ್ ಆಗಲ್ಲ, same level same analysis. But ಏನಂದರೆ 9:30ವರೆಗೂ ಏನು ಟ್ರೇಡ್ ಮಾಡಬೇಡಿ. 9:30 ಮೇಲೇ 50 ಮಿನಿಟ್ಸ್ ಯಾವ ಕಡೆ ಎಂಟ್ರಿ ಕೊಡುತ್ತೆ, ಬ್ರೇಕ್ ಆಗುತ್ತೋ ಆ ಕಡೆ ಟ್ರೇಡ್ ತಗೊಳ್ಳಿ. ಇದು bank Nifty. Nifty same level same analysis. ಇದ್ರ ಮೇಲೆ ಕ್ರಾಸ್ ಆದರೆ ನೀವು ಆರಾಮಾಗಿ ಟ್ರೇಡ್ ಮಾಡ್ಕೊಳ್ಳಿ. ಇದ್ರ ಕೆಳಗಡೆ ಕ್ರಾಸ್ ಆದರೆ ITM ಮಾತ್ರ ಬೈ ಮಾಡಿ, ಇಲ್ಲಿಗೆ ಬಂದು ಇಲ್ಲಿ 50 ಮಿನಿಟ್ಸ್ ಯೂಸ್ ಮಾಡ್ಕೊಳ್ಳಿ, ಇಲ್ಲಿಂದ C plan ಮಾಡ್ಕೊಳ್ಳಿ. ಸಿಂಪಲ್. ಓಕೆ, ಮಂಡೇ ಚೆನ್ನಾಗಿ ಮಾಡ್ಕೋಬೋದು, ನೋಡ್ಕೊಂಡು ಮಾಡ್ಕೊಳ್ಳಿ. CE ಕಡೆ ಇರ್ಬೋದು ಚಾನ್ಸಸ್. ಓಕೆ, ಕರೆಕ್ಷನ್ ಬಂದರೆ ಕೂಡ CE ಕಡೆನೇ ಸಿಗ್ಬೋದು. ಇನ್ ಕೇಸ್ ಕರೆಕ್ಷನ್ ಬಂದರೆ ಅಂದರೆ ಒಳ್ಳೆ ಎಂಟ್ರಿ ಸಿಗುತ್ತೆ CE ಕಡೆ. ನಿಮ್ಮ ನಿಮ್ಮ ರಿಸ್ಕ್ ರಿವಾರ್ಡ್ ರೇಷಿಯೋ, ನಿಮ್ಮ ನಿಮ್ಮ ಅನಾಲಿಸಿಸ್ ನೋಡಿಕೊಂಡು ಮಾಡ್ಕೊಳ್ಳಿ. ಇದು ಯಾವುದೇ ರೀತಿಯ ಬೈ ಆ್ಯಂಡ್ ಸೆಲ್ಸ್ ರೆಕಮೆಂಡೇಶನ್ಸ್ ಇಲ್ಲ. Okay, this is all only educational purpose. ನೀವು ಇದನ್ನು ಎಜುಕೇಷನಲ್ ಆಗೇ ತಗೊಳ್ಳಿ. ಓಕೆ, ಹೊಸಬ್ರು ಯಾರಾದರೂ ನೋಡ್ತಾ ಇದ್ರೆ ಪ್ರೊಫೈಲ್ ಮೇಲೆ ಟ್ಯಾಪ್ ಮಾಡಿ, ಟೆಲಿಗ್ರಾಮ್ ಗ್ರೂಪ್ ಲಿಂಕ್ ಬರುತ್ತೆ, ಜಾಯ್ನ್ ಆಗಿ. educational purpose. ಈ ಥರ ಏನಾದರೂ ಅಪ್ಡೇಟ್ಸ್ ಇದ್ದರೆ ಹೆಲ್ಪ್ ಆಗುತ್ತೆ, ಅಪ್ಡೇಟ್ ಮಾಡ್ತೀನಿ ಲೈವಲ್ಲಿ. Okay, thank you very much. ಎಲ್ಲರಿಗೂ ಹ್ಯಾಪಿ ವೀಕೆಂಡ್. ಮಂಡೇ ಸಿಗೋಣ, ಬಾಯ್.